ಆಕಾಶವಾಣಿ ಭದ್ರಾವತಿ. ಈಗ ಏಕ್ ಪೇಡ್ ಮಾ ಕೆ ನಾಮ್ ಮತ್ತು ಸ್ವಚ್ಛತಾ ಸೇವಾ ಪಾಕ್ಷಿಕದ ಅಂಗವಾಗಿ ಶಿವಮೊಗ್ಗದ ಸಂಸದರಾದ B.Y. Raghavendra ಅವರೊಂದಿಗೆ ಸಂವಾದ. ಈ ಸಂವಾದದಲ್ಲಿ ಭಾಗವಹಿಸುತ್ತಾರೆ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ S.R. Bhat.
ಕೇಳಿದರೆ ಸ್ವಚ್ಛತಾ ಕಿ ಸೇವಾ ಪಾಕ್ಷಿಕ ಈಗಾಗಲೇ ಆರಂಭ ಆಗಿದೆ. ಈ ಸ್ವಚ್ಛತಾ ಪಾಕ್ಷಿಕ ಪ್ರಾರಂಭ ಆಗ್ತಾ ಇರತಕ್ಕಂತಹ ಹಿನ್ನೆಲೆಯಲ್ಲಿ ಅಕ್ಟೋಬರ್ 2ರವರೆಗೆ ನಡೆಯತಕ್ಕಂತಹ ಈ ಸ್ವಚ್ಛತಾ ಆಂದೋಲನಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೊಂದಿಷ್ಟು ಸಂದೇಶವನ್ನು ಕೊಡೋದಕ್ಕೆ ಇಂದು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ ಶಿವಮೊಗ್ಗ ಸಂಸದರಂತಹ B.Y. Raghavendra ಅವರು. ರಾಘವೇಂದ್ರ ಅವರ ನಮಸ್ಕಾರ.
ನಮಸ್ಕಾರ.
ಈಗಾಗಲೇ ತಾವು ಹೊಸದಾಗಿ 4ನೇ ಬಾರಿ ಸಂಸದರಾಗಿ 100 ದಿನಗಳನ್ನು ಪೂರೈಸ್ತಾ ಇದ್ದೀರಿ. 100 ದಿನಗಳಾದ ಮೇಲೆ ನಮ್ಮ ಆಕಾಶವಾಣಿ ಸ್ಟುಡಿಯೋಗೆ ಮತ್ತು ನಮ್ಮ ಒಂದು ಆಕಾಶವಾಣಿ ಕೇಂದ್ರದಲ್ಲಿ ನಡೆಯುವಂತಹ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದೀರಿ. ನಾವು ಏಕ್ ಪೇಡ್ ಮಾ ಕೆ ನಾಮ್ ಮತ್ತು ಸ್ವಚ್ಛತಾ ಕಿ ಸೇವಾ ಕಾರ್ಯಕ್ರಮದ ಅಡಿಯಲ್ಲಿ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. 100 ದಿನಗಳ ಪೂರೈಸ್ತಾ ಇರೋ ಹಿನ್ನೆಲೆಯಲ್ಲಿ ನಮ್ಮ ಜನರಿಗೆ ಏನನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ?
ಮೊದಲದಾಗಿ ಮತ್ತೊಮ್ಮೆ ಈ ಕ್ಷೇತ್ರದ ಜನರ, ಈ ಭಾರತ ಮಾತೆಯ ಒಂದು ಸೇವೆಯನ್ನು ಸಲ್ಲಿಸಲಿಕ್ಕೋಸ್ಕರ ಅವಕಾಶ ಮಾಡಿಕೊಟ್ಟಂತ ಕ್ಷೇತ್ರದ ಎಲ್ಲ ಗೌರವಾನ್ವಿತ ನಾಗರಿಕ ಬಂಧುಗಳಿಗೆ, ಹಾರೈಸಿದಂತ ಎಲ್ಲ ಬಂಧುಗಳು ನಾನು ಹೃತ್ಪೂರ್ವಕವಾಗಿ ಅಭಿನಂದನೆ ತಿಳಿಸ್ತೇನೆ. ಮತ್ತೊಮ್ಮೆ ಪೂಜ್ಯ ನರೇಂದ್ರ ಮೋದಿಜಿಯವರ ಒಂದು ನೇತೃತ್ವದ ಸರ್ಕಾರದಲ್ಲಿ ಒಬ್ಬ ಸಂಸತ್ ಸದಸ್ಯನಾಗಿ ಸೇವೆ ಸಲ್ಲಿಸುವಂತ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ. ನಮ್ಮೆಲ್ಲರ ಹೆಮ್ಮೆಯ ನಾಯಕರಾದಂತ, ನಮ್ಮೆಲ್ಲರ ಮುಖಂಡರಾದಂತ ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರ ಜನ್ಮದಿನಾಚರಣೆಯನ್ನ
ಮೊನ್ನೆ ಸೆಪ್ಟೆಂಬರ್ 17ರಂದು ಆಚರಿಸಲಾಯಿತು. ಈ ಸೆಪ್ಟೆಂಬರ್ 17ರಂದು ನಮ್ಮ ರಾಷ್ಟ್ರದ ಪ್ರಧಾನಿಯವರ ಜನ್ಮದಿನ. ಅದರೊಟ್ಟಿಗೆನೆ ಸ್ವಚ್ಛತಾ ಕಿ ಸೇವಾ ಎನ್ನುವಂತಹ ಒಂದು ಆಂದೋಲನವೂ ಕೂಡ ಪ್ರಾರಂಭ ಆಗಿ 15 ದಿನಗಳ ಕಾಲ ಸ್ವಚ್ಛತಾ ಕಿ ಸೇವಾ ಒಂದು ಪಾಕ್ಷಿಕವೂ ಕೂಡ ನಡೀತಾ ಇದೆ. ಇದಕ್ಕೂ ಕೂಡ ಸಂಬಂಧಿಸಿದಂತೆ ನಮ್ಮ ಕೇಳುಗರಿಗೆ ಒಂದಿಷ್ಟು ಮಾಹಿತಿಯನ್ನು ಕೊಡೋಣ.
ಇದೇ ಸೆಪ್ಟೆಂಬರ್ 17ರಿಂದ ಅಕ್ಟೋಬರ್ 2ರವರೆಗೂ ಕೂಡ ತಮಗೆಲ್ಲರೂ ಕೂಡ ಗೊತ್ತಿದೆ. ಈ ಒಂದು ಸಂದರ್ಭದಲ್ಲಿ ಪಂಡಿತ್ ದೀನ್ ದಯಾಳ್ ಜಿ ಅವರ ಜನ್ಮ ದಿನಾಚರಣೆ ಸೆಪ್ಟೆಂಬರ್ 25ಕ್ಕೆ ಬರುತ್ತೆ. ಅದೇ ರೀತಿ ಗಾಂಧಿ ಜಯಂತಿ ಅಕ್ಟೋಬರ್ 2ನೇ ತಾರೀಕಿಗೆ ಬರ್ತಾ ಇದೆ. ಹಾಗಾಗಿ ಈ ಒಂದು ಅವಧಿಯಲ್ಲಿ 17ರಿಂದ ಅಕ್ಟೋಬರ್ 2ರವರೆಗೂ ಕೂಡ ಸೇವಾ ಪಾಕ್ಷಿಕ ಅಂತ ಹೇಳಿ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಈಗಾಗಲೇ ಕರೆಯನ್ನ ಕೊಟ್ಟಿದ್ದಾರೆ. ನಮಗೆಲ್ಲರೂ ಕೂಡ ನೆನಪಿದೆ, ಸೇವಾ ಪಾಕ್ಷಿಕ ಅಡಿಯಲ್ಲಿ ಈಗಾಗಲೇ ಸ್ವಚ್ಛ ಭಾರತ ಅಭಿಯಾನಕ್ಕೆ 2014ರ ಅಕ್ಟೋಬರ್ 2ರಂದು ಹೆಮ್ಮೆಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರು ರಾಜ್ಘಟ್ಟದಲ್ಲಿ ರಸ್ತೆ ಗುಡಿಸುವ ಮುಖಾಂತರ ಚಾಲನೆಯನ್ನ ನೀಡಿದರು. ಆಗಿನಿಂದ ಈಗಿನವರೆಗೂ ಕೂಡ ಒಟ್ಟು 10 ವರ್ಷಗಳು ಈಗಾಗಲೇ ತುಂಬಿದೆ. ಅವತ್ತು ಗೌರವಾನ್ವಿತ ಪ್ರಧಾನಮಂತ್ರಿಗಳು ಒಂದು ಹೆಜ್ಜೆ ಸ್ವಚ್ಛತೆ ಎಡೆಗೆ ಅಂತ ಹೇಳಿ ಕರೆಯನ್ನ ಕೊಟ್ಟರು. ಈಗ ಇನ್ನೊಂದು ಹಂತ ಮುಂದೆ ಹೋಗಿ, ಅಂದ್ರೆ ಒಂದು ಹಂತ ಮುಗಿಸಿ ಎರಡನೇ ಹಂತಕ್ಕೆ ಕಾಲಿಡುತ್ತಿರುವಂತ ಈ 2024ರ ಧ್ಯೇಯವಾಕ್ಯ ಸ್ವಭಾವ ಸ್ವಚ್ಛತೆ, ಸಂಸ್ಕಾರ ಸ್ವಚ್ಛತೆ, ಈ ಎರಡನೇ ಒಂದು ಹಂತಕ್ಕೆ ಸಲಹೆಯನ್ನ ಕೊಟ್ಟಿದ್ದಾರೆ. ಇನ್ನೊಂದು ಮಾತು ಮುಂದೆ ಹೋಗಿ ಹೇಳ್ಬೇಕಂದ್ರೆ, ಮಹಾತ್ಮ ಗಾಂಧೀಜಿಯವರು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯನ ತಂದುಕೊಟ್ರು. ಭಾರತ ಮಾತೆಯ ಒಂದು ಮಡಿಲಿನಲ್ಲಿ ನಾವೆಲ್ಲರೂ ಕೂಡ ಗೌರವದಿಂದ ಬದುಕುವಂತ ಒಂದು ಆಶೀರ್ವಾದ ನಮಗೆಲ್ಲರೂ ಕೂಡ ಸಿಕ್ತು. ಈಗ ಭಾರತವನ್ನ ಸ್ವಚ್ಛವನ್ನಗೊಳಿಸುವಂತ ಕೆಲಸವನ್ನ ಬ್ರಿಟಿಷರನ್ನ ದೇಶದಿಂದ ಹೊರಹಾಕಿ ಭಾರತಕ್ಕೆ ಸ್ವಾತಂತ್ರ್ಯ ತಂದುಕೊಟ್ರು. ಆದ್ರೆ ಈಗ ಭಾರತವನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಒಂದು ಒಳ್ಳೆಯ ಒಂದು ಉತ್ತಮ ಸಂಸ್ಕಾರದಿಂದ ಸ್ವಚ್ಛತೆಯಿಂದ ತೆಗೆದುಕೊಂಡು ಹೋಗ್ಬೇಕಾದ್ರೂ ನಮ್ಮೆಲ್ಲರ ಒಂದು ದೊಡ್ಡ ಜವಾಬ್ದಾರಿ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ನಮ್ಮೆಲ್ಲರ ಪ್ರಧಾನಮಂತ್ರಿಗಳ ಅಪೇಕ್ಷೆ ಇದೆ, I will devote 100 hours per year, ಹಾಗಂತ ಹೇಳಿ 2 hours per week, 2 ಗಂಟೆ ಮಾತ್ರ ಒಂದು ವಾರಕ್ಕೆ ನಾವು ಸಮಯವನ್ನು ಕೊಟ್ಟರೆ ಸ್ವಚ್ಛತೆಯನ್ನ ಮಾಡ್ಲಿಕ್ಕೋಸ್ಕರ ನಮ್ಮ ನಾವು ತೊಡಸ್ಕೊಂಡಾಗ ಮಾತ್ರ ಪರಿಪೂರ್ಣರಾಗಿ ಇರ್ಲಿಕ್ಕೆ ನಾವು ಸಾಧ್ಯ ಆಗುತ್ತೆ. ಹಾಗಾಗಿ ಈ ಸಂದರ್ಭದಲ್ಲಿ ವಿಶೇಷವಾಗಿ ನಮ್ಮ ಪರಿಸರ ಸ್ವಚ್ಛ ಇರಬೇಕು. ಅದ್ರ ಮುಖಾಂತರ ನಮ್ಮ ಊರು, ನಮ್ಮ ರಸ್ತೆ, ನಮ್ಮ ದೇಶ ಸ್ವಚ್ಛವಾಗಿಡುವಂಥ ದಿಕ್ಕಿನಲ್ಲಿ ಗಮನವನ್ನ ಕೊಡಬೇಕು. ಅದ್ರ ಮುಖಾಂತರ ನಮ್ಮ ಸ್ವಭಾವ ಮತ್ತೆ ಸಂಸ್ಕಾರವನ್ನು ಕೂಡ ಸ್ವಚ್ಛಗೊಳಿಸಬೇಕು ಅಂತೇಳಿ ಎಲ್ಲರ ಅಪೇಕ್ಷೆ ಇದೆ. ಸೌಂಡ್ ಮೈಂಡಿನ ಸೌಂಡ್ ಬಾಡಿ ಅಂತ ಹೇಳ್ತೀವಿ. ಸ್ವಚ್ಛವಾದಂತ ಒಂದು ಈ ಚಿಂತನೆಗಳು ಇದ್ದಾಗ ನಾವು ಏನ್ ಬೇಕಾದ್ರೂ ಕೂಡ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ. ಸದೃಢ ಮನುಷ್ಯರ ಮುಖಾಂತರ ಸದೃಢ ದೇಶವನ್ನು ಕಟ್ಟಲಿಕ್ಕೆ ಸಾಧ್ಯ ಅಂತೇಳಿ ಪ್ರಧಾನಮಂತ್ರಿಗಳ ಒಂದು ನಂಬಿಕೆ ಇದೆ. ಹಾಗಾಗಿ ಅವರ ಒಂದು ಹುಟ್ಟಿದಬ್ಬದ ಒಂದು ಈ ಒಂದು ಸಂದರ್ಭದಲ್ಲಿ ಎಲ್ಲೋ ಸಂಗೀತನೋ ಇನ್ನೊಂದು ಬೇರೆ ಬೇರೆ ರೀತಿಯಲ್ಲಿ ಆಚರಣೆಯನ್ನ ಮಾಡಬೇಕು ಅಂತ ಅವ್ರು ಯಾರ್ದು ಕೂಡ ಅಪೇಕ್ಷೆ ಇಲ್ಲ. ಸೇವಾ ಪಾಕ್ಷಿಕ, ಸೇವೆಯ ಮುಖಾಂತರ ಈ ದೇಶವನ್ನ ಮತ್ತೆ ನಮ್ಮನ್ನ ನಾವು ಸ್ವಚ್ಛಗೊಳಿಸಬೇಕು ಅಂತ ಹೇಳಿ ಅವರ ಅಪೇಕ್ಷೆ ಏನಿದೆ ಅದಕ್ಕೆ ಹೆಜ್ಜೆ ಇಡುವಂತ ಪ್ರಯತ್ನ ಮಾಡಿ. ಮತ್ತು ವಿಶೇಷವಾಗಿ ಈ ಸೆಪ್ಟೆಂಬರ್ 17ರಿಂದ ಅಕ್ಟೋಬರ್ 2ರವರೆಗೂ ಕೂಡ ಪಂಡಿತ್ ದೀನ್ ದಯಾಳ್ ಜಿ ಅವರ ಜನ್ಮ ದಿನಾಚರಣೆನೂ ಕೂಡ ಬರ್ತಾ ಇದೆ. ಹಾಗೆ ಗಾಂಧೀಜಿಯವರ ಜನ್ಮ ದಿನಾಚರಣೆನೂ ಕೂಡ ಬರ್ತಾ ಇದೆ. ಈ ಸಂದರ್ಭದಲ್ಲಿ ಒಂದು ಕರೆಯನ್ನು ಕೊಟ್ಟಿದ್ದಾರೆ, ಏಕ್ ಪೇಡ್ ಮಾ ಕೆ ನಾಮ್, ಒಂದು ಗಿಡ ತಾಯಿ ಹೆಸರಲ್ಲಿ ನೆಡಬೇಕು ಅಂತ ಹೇಳಿ ಒಂದು ಟ್ರೀ ಪ್ಲಾಂಟೇಶನ್ ಡ್ರೈವ್ ಅನ್ನು ಕೂಡ ಈಗಾಗಲೇ ಕರೆಯನ್ನ ಕೊಟ್ಟಿದ್ದಾರೆ. ಪರಿಸರ ಉಳಿಬೇಕು, ಪರಿಸರದ ಮೇಲೆ ದಬ್ಬಾಳಿಕೆ ಆದ್ರೆ ಯಾವ ರೀತಿ ಪರಿಸರ ನಮ್ಮ ಮೇಲೆ ದಬ್ಬಾಳಿಕೆನ ಮಾಡುತ್ತೆ ಅನ್ಲಿಕ್ಕೆ ಮೊನ್ನೆ ಕೇರಳದಲ್ಲಿ ನಡೆದಂತ ವಯನಾಡಿನ ಒಂದು ದೊಡ್ಡ ಉದಾಹರಣೆ ನಮ್ಮ ಕಣ್ಮುಂದಿದೆ. ಹಾಗಾಗಿ ಪ್ರಕೃತಿಯನ್ನ ಉಳಿಸ್ಬೇಕು, ಒಂದೊಂದು ಗಿಡನೂ ಕೂಡ ನೆಡಬೇಕು. ನಮ್ಮ ತಾಯಿಯ ನೆನಪಿಗೋಸ್ಕರ ನಮ್ಮ ತಾಯಿಯ ಹೆಸರಲ್ಲಿ ಏಕ್ ಪೇಡ್ ಮಾ ಕೆ ನಾಮ್ ಅಂತ ಹೇಳಿ ಕರೆಯನ್ನ ಏನ್ ಕೊಟ್ಟಿದ್ದಾರೆ, ಅಭಿಯಾನವನ್ನ ಕೊಟ್ಟಿದ್ದಾರೆ. ಅದಕ್ಕೂ ಕೂಡ ಕೈ ಜೋಡಿಸುವಂತ ಒಂದು ಪ್ರಯತ್ನವನ್ನ ನಾವೆಲ್ಲರೂ ಕೂಡ ಸೇರಿ ಮಾಡೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ವಿನಂತಿಯನ್ನ ಮಾಡ್ಕೊಂತ, ಅದೇ ರೀತಿ ಪಂಡಿತ್ ದೀನ್ ದಯಾಳ್ ಜಿ ಅವರ ಜಯಂತಿನೂ ಕೂಡ ಬರ್ತಾ ಇದೆ. ಅವರನ್ನ ಸ್ಮರಣೆಯನ್ನ ಮಾಡಿಕೊಂಡು ಆ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಅವರ ವಿಚಾರಗಳನ್ನ ಮನ್ಮನೆಗೆ ತಿಳಿಸುವಂತ ಪ್ರಯತ್ನವನ್ನು ಮಾಡೋಣ. ಮೂರನೇದು ಮಹಾತ್ಮ ಗಾಂಧಿ ಜಯಂತಿ ಅಕ್ಟೋಬರ್ 2ನೇ ತಾರೀಕು ಏನು ಬರ್ತಾ ಇದೆ, ಅವತ್ತು ಪ್ರತಿ ಕುಟುಂಬ ಒಂದು ದಿನ ಕನಿಷ್ಠ ಒಂದು ಖಾದಿ ಉತ್ಪನ್ನವನ್ನ ನಾವೆಲ್ಲರೂ ಕೂಡ ಖರೀದಿ ಮಾಡ್ಬೋದಾ, ಅದ್ರ ಮುಖಾಂತರ ಖಾದಿ ಮತ್ತೆ ಗ್ರಾಮೋದ್ಯೋಗಗಳಿಗೆ ಉತ್ತೇಜನವನ್ನು ನೀಡುವಂತ ಕೆಲಸವನ್ನ ನಾವು ಮಾಡ್ಬೋದಾ, ಆ ರೀತಿ ಒಂದೊಂದು ಕೂಡ ಅರ್ಥಪೂರ್ಣವಾಗಿ ಈ ಒಂದು ಆಚರಣೆಯನ್ನ 17ರಿಂದ ಅಕ್ಟೋಬರ್ 2ರವರೆಗೂ ಕೂಡ ನಾವೆಲ್ಲರೂ ಕೂಡ ಮಾಡಬೇಕು. ಮತ್ತು ವಿಶೇಷವಾಗಿ ಸ್ವಚ್ಛ ಭಾರತ ಅಭಿಯಾನಕ್ಕೆ ಹೆಚ್ಚಿನ ಶಕ್ತಿಯನ್ನು ತುಂಬುವಂತ ಕೆಲಸ ನಾವೆಲ್ಲ ಸೇರಿ ಮಾಡೋಣ ಅಂತ ಹೇಳಿ ವಿನಂತಿಯನ್ನ ಮಾಡ್ಕೊಂತ, ತಮಗೆಲ್ಲರೂ ಕೂಡ ಗೊತ್ತಿದೆ, ಆಕಾಶವಾಣಿ ಇವತ್ತು ಸ್ವತಂತ್ರ ಪೂರ್ವದಿಂದ ಹಿಡಿದು ಬಂದಂತ ಒಂದು ಸೇವೆ ಸಲ್ಲಿಸುವಂತ ಒಂದು ಕೇಂದ್ರಗಳು ಇಡೀ ದೇಶದಲ್ಲಿ ಬೇರೆ ಬೇರೆ ಈ ರೀತಿಯಂತ ಒಂದು AIR ಮುಖಾಂತರ ಕೆಲಸ ಆಗ್ತಾ ಇದೆ. ಇವತ್ತು ಅಪ್ಗ್ರೇಡ್ ಮಾಡಲಿಕ್ಕೆ ನಮ್ಮ ಆಕಾಶವಾಣಿಗೆ ನಮ್ಮ ಕೇಂದ್ರ ಸರ್ಕಾರ ಸುಮಾರು 10 ಕೋಟಿ ರೂಪಾಯಿಯನ್ನ ಅನುದಾನವನ್ನ ಇವತ್ತು ಸಹ್ಯಾದ್ರಿ ಕಾಲೇಜ್ ಮುಂಭಾಗದಲ್ಲಿರುವಂಥ ದೂರದರ್ಶನ್ ಟವರ್ ಏನಿದೆ ಅದ್ರ ಮೇಲೆ ಸುಮಾರು ಒಂದು 10 ಕಿಲೋವ್ಯಾಟ್, that means nearly ಒಂದು 10 ಕ್ರೋರ್ಸ್ ಖರ್ಚು ಮಾಡಿ ಟ್ರಾನ್ಸ್ಮಿಟರ್ನಲ್ಲಿ ಫಿಟ್ ಮಾಡುವಂಥ ಮುಖಾಂತರ ನಮ್ಮ ಭದ್ರಾವತಿಯ ಆಕಾಶವಾಣಿ ಇಡೀ ರಾಜ್ಯಕ್ಕೆ ಇನ್ಮೇಲಿಂದ ಕೇಳುವ ಮುಖಾಂತರ ಒಂದು ಅವಕಾಶವನ್ನು ನಮ್ಮ ಕೇಂದ್ರ ಸರ್ಕಾರ ನಮಗೆ, ಮೋದಿಜಿಯವರ ಸರ್ಕಾರ ಈ ಬಾರಿ ಕೊಡುಗೆಯಾಗಿ ಕೊಡ್ತಾ ಇದೆ. ನಾನು ಕೂಡ ನವೆಂಬರ್ 1ಕ್ಕೆ ಏನಾದರೂ ಇದನ್ನು ಉದ್ಘಾಟನೆ ನೆರವೇರಿಸ್ಕೊಡ್ಬೋದಾ, ಕನ್ನಡ ರಾಜ್ಯೋತ್ಸವಕ್ಕೆ ಕೊಡುಗೆಯಾಗಿ ನಮ್ಮ ಭದ್ರಾವತಿಗೆ ನಮ್ಮ ಕ್ಷೇತ್ರಕ್ಕೆ ಕೊಡ್ಬೋದಾ ಅಂತೇಳಿ ಗೌರವಾನ್ವಿತ ಕೇಂದ್ರದ ಮಂತ್ರಿಗಳನ್ನು ಕೂಡ ಈಗಾಗಲೇ ನಾನು ವಿನಂತಿಯನ್ನು ಮಾಡ್ಕೊಂಡಿದ್ದೀನಿ. ನೋಡೋಣ, ಅಷ್ಟೊಳ್ಳೆ ಕೆಲಸ ಮುಗಿದ್ರೆ ಅವಕಾಶಗಳಿದೆ, ವಿನಂತಿಯನ್ನು ಮಾಡ್ಕೊಂಡಿದ್ದೀನಿ. ಹಾಗೆ ಈ ಒಳ್ಳೆಯ ದಿನಗಳು ನಮ್ಮ ಕ್ಷೇತ್ರಕ್ಕೆ ಇನ್ನೂ ಹೆಚ್ಚು ಹೆಚ್ಚು ಅವಕಾಶಗಳು ನಮ್ಮ ಕೇಂದ್ರ ಸರ್ಕಾರ ನಮಗೆ ಕೊಡ್ತಾ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ,
ಈಗ ರಾಘವೇಂದ್ರ ಅವರೇ, ತಾವು ಜನರಿಗೆ ಈ ರೀತಿಯಲ್ಲಿ ಕರೆಯನ್ನು ಕೊಟ್ಟರೆ, ಆರಂಭದಲ್ಲಿ ಅಂದರೆ ಸ್ವಚ್ಛ ಭಾರತ್ ಅಭಿಯಾನ ಆರಂಭ ಆಗಿದ್ದು 10 ವರ್ಷದ ಹಿಂದೆ, ಸ್ವಚ್ಛತೆಯೆಡೆಗೆ ನಮ್ಮ ನಡಿಗೆ ಆಗಿನ ಒಂದು ಕಲ್ಪನೆ. ಆದರೆ ಈವಾಗ ನಾವು ಹೇಳ್ತಾ ಇರೋದು ಸ್ವಚ್ಛತಾ ಸೇವಾ ಅಂತ ಪಾಕ್ಷಿಕವನ್ನು ನಾವು ಆಚರಿಸ್ತಾ ಇದ್ದೀವಿ. ಸ್ವಚ್ಛತಾ ಸೇವಾ ಅಂತಂದ್ರೆ ಏನೇನು ಸೇವೆ ಮಾಡಬೇಕು ಅಂತ ನಮ್ಮ ಜನರಿಂದ ಎಕ್ಸ್ಪೆಕ್ಟ್ ಮಾಡ್ತೀರಿ?
ಬೆಳಗ್ಗೆ ಎದ್ದು ನಮ್ಮ ರೂಮಿಂದ ಹಿಡಿದು ನಮ್ಮ ಮನೆಯ ಹೊರಭಾಗದಿಂದ ಹಿಡಿದು ಎಲ್ಲದೂ ಕೂಡ ಬೇರೆ ಕೆಲಸದವರೇ ಬಂದು ಸ್ವಚ್ಛತೆಯನ್ನ ಮಾಡಬೇಕು ಅನ್ನೋಂಥ ಒಂದು ಮನಸ್ಥಿತಿ ಇವತ್ತಿನ ಯುವಕರ ಮನಸ್ಸಲ್ಲಿ ಬಿತ್ತುವಂಥ ಕೆಲಸ ನಮ್ಮಂಥ ಹಿರಿಯರಿಂದ ಆಗ್ತಾ ಇದೆ. ಹಾಗೆ ಎದ್ದಾದ್ಮೇಲೆ ಅವರು ಉಪಯೋಗಿಸಿದ ಬೆಡ್ಶೀಟನ್ನು ಮಡಚಿಡ್ಬೋದಾ, ಅವ್ರ ಮನೆಯನ್ನ ಅವ್ರು ಗುಡಿಸ್ಕೊಂಡು ಸ್ವಚ್ಛ ಮಾಡ್ಕೊಬೋದಾ, ಹೊರಗಡೆ ರಂಗೋಲಿಯನ್ನ ಕುಟುಂಬದ ಹೆಣ್ಮಕ್ಳೇ ಮನೆ ರಂಗೋಲಿಯನ್ನ ಹೊರಭಾಗದಲ್ಲಿ ಸ್ವಚ್ಛ ಮಾಡಿ ಹಾಕ್ಬೋದಾ, ನಮ್ಮ ಪರಿಸರ ಸುತ್ತಮುತ್ತಲ ಸ್ವಚ್ಛ ನಾವು ಮಾಡ್ಕೊಬೋದಾ. ಇವು ಸರ್ಕಾರ ಸಾಕಷ್ಟು ಸ್ವಚ್ಛತೆಗೋಸ್ಕರ ಒಂದು ಒಳಚರಂಡಿ ವ್ಯವಸ್ಥೆ ಇರ್ಬೋದು, ಒಳ್ಳೆಯ ಒಂದು ವಾತಾವರಣ ಸೃಷ್ಟಿ ಮಾಡಲಿಕ್ಕೆ ಸಾಕಷ್ಟು ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತಿಗೆ ಪೌರ ಕಾರ್ಮಿಕರನ್ನ ಕೊಡೋ ಮುಖಾಂತರ ಕೈ ಜೋಡಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಅಂತೇಳಿ ಪೂರ್ತಿ ಅವರೇ ಮಾಡಬೇಕು, ನಾವು ಗಲೀಜು ಎಲ್ಲಿ ಬೇಕಾರಲ್ಲಿ ಎಸಿಬೋದು. ಮತ್ತೆ ಇವತ್ತು ಪ್ಲಾಸ್ಟಿಕ್ ನಿಷೇಧದ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಇವತ್ತು ಪ್ಲಾಸ್ಟಿಕ್ಕನ್ನು ಉಪಯೋಗಿಸುವಂಥ ಒಂದು ಸಂಖ್ಯೆ ನಾವು ಕಮ್ಮಿ ಮಾಡ್ಬೋದಾ, ಮತ್ತೆ ಪ್ಲಾಸ್ಟಿಕ್ಕನ್ನು ಎಲ್ಲಿ ಬೇಕಾರಲ್ಲಿ ಎಸ್ತರೆ ನಮಗೆ ವರ್ಷ ಪೂರ್ತಿ ನಮಗೆ ಹಾಲನ್ನು ಕೊಟ್ಟು ಸಾಕುವಂಥ ಗೋಮಾತೆ ಅವಳು ಬೀದಿಯಲ್ಲಿ ಮೇಯ್ಬೇಕಾದಾಗ ಪ್ಲಾಸ್ಟಿಕ್ಕನ್ನು ತಿಂದು ತನ್ನ ಗರ್ಭಕೋಶದಲ್ಲಿ ಕೆಜಿಗಟ್ಟಲೆ ನಾವು ಹೊರಗಡೆ ತೆಗೆದಿದ್ದು ಉದಾಹರಣೆಗಳನ್ನು ಪತ್ರಿಕೆ ಮಾಧ್ಯಮದಲ್ಲಿ ನಾವು ಕೇಳ್ತಾ ಇದ್ದೀವಿ. ಹಾಗಾಗಿ ನಾವು ಬದುಕೋಣ, ಪರಿಸರವನ್ನು ಕೂಡ ಬದುಕಿಸುವಂಥ ದಿಕ್ಕಿನಲ್ಲಿ, ಪರಿಸರವನ್ನು ರಕ್ಷಣೆ ಮಾಡ್ಕೊಂಡು ಬದುಕುವಂಥ ದಿಕ್ಕಿನಲ್ಲಿ ನಮ್ಮ ಮನಸ್ಥಿತಿಯನ್ನು ಜೋಡಿಸ್ಕೊಳ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ವಿನಂತಿಯನ್ನು ಮಾಡ್ಕೊತೇನೆ.
ನಾನು ಮೊದಲು ಶುಭ್ರನಾಗಿ, ಆನಂತರದಲ್ಲಿ ಕುಟುಂಬ, ಕುಟುಂಬದಿಂದ ಹಳ್ಳಿ, ಹಳ್ಳಿಯಿಂದ ನಗರ, ಹಾಗೆಯೇ ರಾಜ್ಯ, ದೇಶವನ್ನು ಕಟ್ಟುವ ಪ್ರಯತ್ನ ನಡಿಬೇಕು ಅಂತ ಹೇಳ್ತಿರ್ತಾವಾಗಿದ್ರೆ.
ಎಸ್ ಸರ್, ನಮ್ಮೆಲ್ಲರ ಒಂದು ಗುರಿ ಮತ್ತು ಪ್ರಧಾನಮಂತ್ರಿಗಳದ್ದು ಕೂಡ ಅದೇ ಗುರಿ.
ಹಾಗೆಯೇ ನೀವು ಮಾತೃ ಸ್ವರೂಪಿ ಮಾತೆಯ ಬಗ್ಗೆ ಮಾತನಾಡ್ತಾ ಇದ್ರಿ. ಅದೇ ರೀತಿಯಲ್ಲಿ ಮಾತೆ ನಮಗೆ ಜನ್ಮ ಕೊಟ್ಟ ಹಾಗೆ ನಾವು ಒಂದು ಗಿಡಕ್ಕೂ ಕೂಡ ಜನ್ಮ ಕೊಡೋದು ಅತಿ ಅವಶ್ಯಕ ಅಂತ ಅನ್ಸೋದಿಲ್ಲ ರಾಘವೇಂದ್ರ ಅವರೇ?
ತುಂಬ ಒಳ್ಳೆಯ ಒಂದು ಕರೆಯನ್ನು ಕೊಟ್ಟಿದ್ದಾರೆ. ಏಕ್ ಪೇಡ್ ಮಾ ಕೆ ನಾಮ್ ಅಭಿಯಾನ ಏನು ಕೊಟ್ಟಿದ್ದಾರೆ ತಾಯಿಯ ಒಂದು ನೆನಪಿಗೋಸ್ಕರ. ಯಾಕಂದರೆ ತಾಯಿಯ ಜಾಗದಲ್ಲಿರುವಂಥ ಒಂದು ಗಿಡ ಅಷ್ಟು ಆಮ್ಲಜನಕ ಕೊಡುತ್ತೆ, ಕಾರ್ಬನ್ ಡೈಆಕ್ಸೈಡ್ನ ಹೀರ್ಕೊಳುತ್ತೆ. ಹಾಗಾಗಿ ನಮ್ಮ ಕುಟುಂಬದ ನೆನಪಿನಲ್ಲಿ, ನಮ್ಮ ತಾಯಿಯ ನೆನಪಿನಲ್ಲಿ ಈ ರೀತಿ ಒಂದೊಂದು ಗಿಡವನ್ನು ನೆಡುವ ಮುಖಾಂತರ ಬರೀ ನೆಟ್ಟರೆ ಮುಗಿಯಲ್ಲ, ಪೋಷಣೆಯನ್ನು ಕೂಡ ಮಾಡಿ ಅದು ಮರವಾಗಿ ಬೆಳೆಯೋರು ಕೂಡ ಅದನ್ನು ಸಾಕುವಂಥ ಒಂದು ಕರ್ತವ್ಯನ ನಾವೆಲ್ಲ ಸೇರಿ ಮಾಡೋಣ ಅಂತೇಳಿ ವಿನಂತಿಯನ್ನು ಮಾಡ್ಕೊತೀವಿ.
ನುಡಿದಂತೆ ನಡೆಯುವುದು ಮೋದಿಯವರು. ತಾವೇ ಸ್ವತಃ ರಾಜ್ಘಾಟ್ನಲ್ಲಿ ರಸ್ತೆಯನ್ನು ಗುಡಿಸುವುದರ ಮುಖಾಂತರ ಸ್ವಚ್ಛ ಭಾರತ್ ಆಂದೋಲನಕ್ಕೆ ನಾಂದಿಯನ್ನು ಹಾಡಿದ್ದು 2014ನೇ ಇಸ್ವಿ ಅಕ್ಟೋಬರ್ 2ರಂದು. ಅದೇ ರೀತಿಯಲ್ಲಿ ರಾಘವೇಂದ್ರ ಅವರೇ, ಇಂದು ಕೂಡ ನೀವು ನಮ್ಮ ಕಚೇರಿಯಲ್ಲಿ ಈ ಎರಡು ಅಭಿಯಾನಕ್ಕೆ ಒಂದು ರೀತಿಯಲ್ಲಿ ತಾವೇ ಸ್ವತಃ ಪಾಲ್ಗೊಂಡಿದ್ದೀರಿ. ಒಂದು ರೀತಿಯಲ್ಲಿ ನಮ್ಮ ಆಫೀಸಿನ ಆವರಣದಲ್ಲಿ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ. ಅದೇ ರೀತಿಯಲ್ಲಿ ಏಕ್ ಪೇಡ್ ಮಾ ಕಾ ನಾಮ್ ಎನ್ನುವಂತಹ ಒಂದು ರೀತಿಯಲ್ಲಿ ತಮ್ಮ ತಾಯಿಯ ಹೆಸರಿನಲ್ಲಿ ಗಿಡವನ್ನು ಕೂಡ ನೆಟ್ಟಿದ್ದೀರಿ. ತಮ್ಮೊಟ್ಟಿಗೆ ಶಿವಮೊಗ್ಗದ MLCಗಳಾದಂತಹ ಡಾಕ್ಟರ್ ಧನಂಜಯ್ ಸುರ್ಜಿಯವರು ಕೂಡ ಆಗಮಿಸಿರೋದು ಮತ್ತು ಅವರೊಟ್ಟಿಗೆ ನೂರಾರು ಸಾರ್ವಜನಿಕರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಸ್ವಚ್ಛತಾ ಸೇವಾದ ಒಂದು ಪ್ರತಿಜ್ಞೆಯನ್ನು ಕೂಡ ಕೈಗೊಂಡಿರೋದು ನಮಗೆ ಬಹಳ ಸಂತೋಷ ಆಗ್ತಾ ಇದೆ ರಾಘವೇಂದ್ರ ಅವರೇ. ಹಾಗೆಯೇ ಬಂದಂಥ ಸಾರ್ವಜನಿಕರಿಗೆ ತಾವು ಕೂಡ ಪ್ರತಿಯೊಬ್ಬರೂ ಕೂಡ ತಮ್ಮ ತಾಯಿಯ ಹೆಸರಿನಲ್ಲಿ ಒಂದು ಗಿಡವನ್ನು ನೆಟ್ಟಿ ಪೋಷಿಸಿ ಅನ್ನುವಂಥ ಕರೆಯನ್ನು ಕೂಡ ಕೊಟ್ಟಿದ್ದೀರಿ. ಇದನ್ನು ಪೋಷಿಸಿ ನಾವು ಹೇಗೆ ಬೆಳೆಸ್ತೀವೋ ಅದೇ ರೀತಿಯಲ್ಲಿ ಪ್ರತಿಯೊಬ್ಬರು ಅವರವರ ಮನೆಗಳಲ್ಲಿ ಗಿಡವನ್ನು ನೆಡಲಿ, ನೆಟ್ಟ ಗಿಡವನ್ನು ಪೋಷಿಸುವುದರೊಟ್ಟಿಗೆ ಸ್ವಚ್ಛ ಪರಿಸರವನ್ನು ನಿರ್ಮಿಸಲಿ ಎನ್ನುವ ಆಶಯ ನಮ್ಮದು. ಈಗಾಗಲೇ 100 ದಿನಗಳ ಅನುಭವವನ್ನು ನಮ್ಮ ಕೆಲವರಿಗೆ ಹೇಳೋದಿದ್ರೆ ಏನು ಹೇಳ್ತೀರಿ?
ಈಗಾಗಲೇ ಕಳೆದ 100 ದಿನದಲ್ಲಿ ಸಾಕಷ್ಟು ಸಾಧನೆಗಳನ್ನು ನಮ್ಮ ಕೇಂದ್ರ ಸರ್ಕಾರ ಅನೇಕ ಯೋಜನೆಗಳನ್ನು ಕೊಡುವಂಥ ಮುಖಾಂತರ, ಅದು ಆರೋಗ್ಯ ಕ್ಷೇತ್ರದಲ್ಲಿ ವಿಶೇಷವಾಗಿ ಆಯುಷ್ಮಾನ್ ಭಾರತ್ ಈ ಯೋಜನೆ ಕೇವಲ ಅಪ್ ಟು 70 ಇಯರ್ಸ್ ಇತ್ತು. ಈಗ 70 ವರ್ಷ ಮೇಲ್ಪಟ್ಟಂಥವ್ರು ಕೂಡ ಆಯುಷ್ಮಾನ್ ಭಾರತವನ್ನು ಉಪಯೋಗಿಸ್ಕೊಳ್ಬೋದು. ಯಾಕೆಂದರೆ ವಯಸ್ಕರಿಗೆ ಸಾಕಷ್ಟು ಈ ರೀತಿಯಂಥ ಆರೋಗ್ಯದ ಸಮಸ್ಯೆಗಳು ಬಂದಾಗ ಅವರಿಗೆ ಇದರ ಲಾಭ ಆಗ್ತಿದ್ದಿಲ್ಲ. ಹಾಗಾಗಿ ಇದರ ಲಾಭವನ್ನು ಪಡ್ಕೊಳ್ಳುವಂಥ ಒಂದು ಧೀಮಂತ ಕಾರ್ಯಕ್ರಮವನ್ನು ಸನ್ಮಾನ್ಯ ಮೋದಿಜಿಯವರು ಕೊಟ್ಟಿದ್ದಾರೆ. ಇದು ಒಂದು. ಎರಡನೇದು, ವಿಶೇಷವಾಗಿ ಈ ಬಾರಿ ಬೇರೆ ಬೇರೆ ರೀತಿಯಂಥ ಇಂಧನವನ್ನು, ಅದು ಸೋಲಾರ್ ಎನರ್ಜಿ ಇರ್ಬೋದು, ಬಯೋ ಎನರ್ಜಿಗಳು ಇರ್ಬೋದು, ಬೇರೆ ಬೇರೆ ಎನರ್ಜಿಗಳನ್ನು ಯುಟಿಲೈಸ್ ಮಾಡಿಕೊಂಡು ಹಾನಿಯಾಗದ ರೀತಿಯಲ್ಲಿ ಈ ಒಂದು ಇಂಧನಗಳನ್ನು ಉಪಯೋಗಿಸ್ಕೊಂಡು, ಅದು ವಾಹನಗಳಿಗೆ ಇರ್ಬೋದು ಅಥವಾ ಮನೆಗಳಿಗೆ ಕರೆಂಟಿಗೆ ಇರ್ಬೋದು, ಈ ರೀತಿ ಹೈಡ್ರೋ ಪವರ್ ಇರ್ಬೋದು, ಇದಕ್ಕೆ ಆದ್ಯತೆಯನ್ನು ಕೊಡುವಂಥ ಕೆಲಸವನ್ನ ಈ 100 ದಿನದಲ್ಲಿ ಕೊಡುವಂಥ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದು ಎರಡನೇದು. ಮೂರನೇದು, ನಮ್ಮ ಭಾರತ ಮಾತೆಯ ಭೂಮಿಯನ್ನ ಬೇರೆ ಬೇರೆ ರೀತಿಯಲ್ಲಿ ಇವತ್ತು ದುರುಪಯೋಗ ಆಗ್ತಿರುವಂಥ ಈ ಸಂದರ್ಭದಲ್ಲಿ ಅನೇಕ ಕಾಯ್ದೆಗಳನ್ನ ಬರುವಂಥ ದಿನದಲ್ಲಿ ತರುವಂಥ ಮುಖಾಂತರ ಪಾರ್ಲಿಮೆಂಟಲ್ಲಿ ಈಗಾಗಲೇ ಸಾರ್ವಜನಿಕರ ಚರ್ಚೆಗೋಸ್ಕರ ವಕ್ಫೆಗೆ ಆಸ್ತಿಯ ಬಗ್ಗೆ ಚರ್ಚೆಗಳು ಈಗಾಗಲೇ ಆಗ್ತಾ ಇದೆ. ಸ್ವತಂತ್ರ ಬಂದಾಗ ಇದ್ದಂಥ ಕೇವಲ ಸಾವಿರಾರು ಎಕರೆ ಇವತ್ತು ಲ್ಯಾಕ್ಸ್ ಟುಗೆದರ್ ಏಕರ್ಸ್ ಇವತ್ತು ಅದು ಬೆಳವಣಿಗೆ ಆಗ್ತಾ ಇದೆ. ಇದರ ಉದ್ದೇಶ ಏನು, ಇದ್ರ ಬಗ್ಗೆನೂ ಕೂಡ ಈಗಾಗಲೇ ಚರ್ಚೆ ಆಗ್ತಾ ಇದೆ. ಹಾಗೆ ನಮ್ಮ ಭೂಮಿಯನ್ನ ಉಳಿಸ್ಕೊಳ್ಳೋ ದೃಷ್ಟಿಯಿಂದ ಕೂಡ ಈಗಾಗಲೇ ಅನೇಕ ಈ ರೀತಿಯಂತ ಕಾಯ್ದೆಗಳನ್ನ ತರುವಂತ ಕೆಲಸಗಳು ಕೂಡ ಇವತ್ತು ಆಗ್ತಾ ಇದೆ. ಈಗಾಗಲೇ ತಮಗೆ ಗೊತ್ತಿದೆ, 100 ಡೇಸ್ ಒನ್ಸ್ ಇಡೀ ಕ್ಯಾಬಿನೆಟ್ ಕೂತ್ಕೊಂಡು ಆ 100 ದಿನದಲ್ಲಿ ಏನು ಪ್ರೋಗ್ರೆಸ್ ಆಗಿರುತ್ತೆ ಮತ್ತೆ 200 ದಿನದಲ್ಲಿ ಏನಾಗಬೇಕು, ಈ ರೀತಿ 100 ಡೇಸ್ ಒನ್ಸ್ ಪ್ರಧಾನಮಂತ್ರಿಗಳೇ ಸ್ವತಃ 4-5 ಗಂಟೆಗಟ್ಟಲೆ ಕೂತು ಪ್ರತಿ ಕಾಮಗಾರಿಗಳನ್ನ ಗಮನಿಸಿ ಯಾವ್ದು ಇಂಪ್ಲಿಮೆಂಟೇಷನ್ ಆಗಬೇಕು, ಎಲ್ಲ ಇಲಾಖೆಗಳು ಕೂಡ ಅವರೇ ಸೂಕ್ಷ್ಮವಾಗಿ ಗಮನಿಸಿ ಸ್ಯಾಂಕ್ಷನ್ ಕೊಡುವಂಥ ಒಂದು ಕಾರ್ಯಕ್ರಮನ ವಿಶೇಷವಾಗಿ ಪ್ರಧಾನಮಂತ್ರಿಗಳು ಈ ಬಾರಿ ಅಳವಡಿಸಿಕೊಂಡಿದ್ದಾರೆ ಗುಡ್ ಗವರ್ನೆನ್ಸ್ ದೃಷ್ಟಿಯಿಂದ. ಸೊ ಇದೆಲ್ಲದೂ ಕೂಡ ಒಳ್ಳೆ ರೀತಿಯಂತ ಒಂದು ಬೆಳವಣಿಗೆ ಆಗ್ತಾ ಇದೆ.
ಹೌದು ರಾಘವೇಂದ್ರ ಅವರೇ, ಪ್ರಧಾನಿಯವರು ಅಭಿವೃದ್ಧಿ ಪಥದಲ್ಲಿ ದೇಶವನ್ನು ಕೊಂಡೊಯ್ಯುವ ನಿಟ್ಟಿನಲ್ಲಿ ಶ್ರಮ ವಹಿಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಶಿವಮೊಗ್ಗ ಜನತೆಯು ಕೂಡ ಅಭಿವೃದ್ಧಿ ಪಥದಲ್ಲಿ ತಮ್ಮನ್ನು ನೋಡೋದಕ್ಕೆ ಕಾಯ್ತಾ ಇದ್ದಾರೆ. ಬಹಳಷ್ಟು ಅಭಿವೃದ್ಧಿ ಕೆಲಸಗಳು ನಿಮ್ಮ ಮುಂದಿನ ಈ ಒಂದು 5 ವರ್ಷಗಳ ಅವಧಿಯಲ್ಲಿ ನಡೀಲಿ. ಹಾಗೆಯೇ ನಮ್ಮ ಭದ್ರಾವತಿ ಆಕಾಶವಾಣಿ ಕೇಂದ್ರದ 10 ಕಿಲೋವ್ಯಾಟ್ ಸಾಮರ್ಥ್ಯ ಹೊಂದಿರತಕ್ಕಂಥ FM transmitter November 1ರಂದೇ ಶಿವಮೊಗ್ಗದಲ್ಲಿ ಉದ್ಘಾಟನೆ ಆಗುವುದಕ್ಕೆ ಬಹಳಷ್ಟು ಶ್ರಮವನ್ನು ವಹಿಸ್ತಾ ಇದ್ದೀರಿ. ಆ ಕಾರ್ಯವೂ ಕೂಡ ಶೀಘ್ರವಾಗಿ ನಡೆದು ನಮ್ಮ ಎಲ್ಲ ಸಾರ್ವಜನಿಕರಿಗೆ ಸಂತಸವನ್ನು ತರಲಿ. ನವೆಂಬರ್ ರಾಜ್ಯೋತ್ಸವದ ಕೊಡುಗೆಯಾಗಿ ಶಿವಮೊಗ್ಗದಲ್ಲಿ ಸ್ಥಾಪಿತವಾಗತಕ್ಕಂಥ ಭದ್ರಾವತಿಯ FM 10 ಕಿಲೋವ್ಯಾಟ್ನ ಟ್ರಾನ್ಸ್ಮೀಟರ್ ಬೇಗನೆ ಬರಲಿ ಅನ್ನೋ ಆಶಯದೊಂದಿಗೆ ಶಿವಮೊಗ್ಗನೂ ಕೂಡ ಅಭಿವೃದ್ಧಿಯ ಪಥದಲ್ಲಿ ಸಾಗಲಿ ಅನ್ನೋ ಮಾತನ್ನು ಹೇಳ್ತಾನೆ. ಸ್ವಚ್ಛತೆ ಎಡೆಗೆ ನಮ್ಮ ನಡಿಗೆಯೊಟ್ಟಿಗೆ ಸ್ವಚ್ಛತಾ ಸೇವಾ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರೂ ಪಾಲ್ಗೊಳ್ಳಿ ಅನ್ನೋ ಆಶಯದೊಂದಿಗೆ ನಮಸ್ಕಾರ, ಧನ್ಯವಾದ.
ಈ ಸ್ವಚ್ಛ ಭಾರತ್ ಅಭಿಯಾನವನ್ನು ನಾವೆಲ್ಲರೂ ಕೂಡ ಸೇರಿ ಯಶಸ್ವಿ ಮಾಡೋಂಥ ವಿನಂತಿ ಮಾಡಿಕೊಂಡು ಅವಕಾಶ ಕೊಟ್ಟಂತ ನಮ್ಮ ಆಕಾಶವಾಣಿ ಕೇಂದ್ರಕ್ಕೆ ಮುಖ್ಯಸ್ಥರಿಗೆ ನಾನು ಅಭಿನಂದನೆಯನ್ನು ತಿಳಿಸ್ತೇನೆ.
ಕೆಳಗಡೆ ಇದುವರೆಗೂ ಏಕ್ ಪೇಡ್ ಮಾ ಕೆ ನಾಮ್ ಮತ್ತು ಸ್ವಚ್ಛತಾ ಸೇವಾ ಪಾಕ್ಷಿಕದ ಅಂಗವಾಗಿ ಶಿವಮೊಗ್ಗದ ಸಂಸದರಾದ B.Y. Raghavendra ಅವರೊಂದಿಗೆ ಸಂವಾದ ಕೇಳಿದಿರಿ. ಈ ಸಂವಾದದಲ್ಲಿ ಭಾಗವಹಿಸಿದವರು ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ SR Bhat.